ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ. ನೆನಪು ಹೊರಳ್ಯಾವ ಮತ್ತ ಹಿಂದ ಹಿಂದ, ನೆನಪು ಹೊರಳ್ಯಾವ ಮತ್ತ ಹಿಂದ ಹಿಂದ, ಮರಳಿ ಬಂದಾಳ ಅವ್ವ ಕಣ ಮುಂದ, ಮರಳಿ ಬಂದಾಳ ಅವ್ವ ಕಣ ಮುಂದ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಂಗಳದ ಮುಂದಣ ತುಳಸಿ ಸೊರಗಿ ನಿಂತಾಳ ನನ್ನಿಲ್ಲಿಗೆ ಕರಸಿ. ಅಂಗಳದ ಮುಂದಣ ತುಳಸಿ ಸೊರಗಿ ನಿಂತಾಳ ನನ್ನಿಲ್ಲಿಗೆ ಕರಸಿ. ಬಾಗಿ ಹೋಗ್ಯಾವ ಅಪ್ಪನ ಹೊಂಬಾಳೆ, ಬಾಗಿ ಹೋಗ್ಯಾವ ಅಪ್ಪನ ಹೊಂಬಾಳೆ, ಯಾರಿಗೆ ಹೇಳಲಿ ನಾನಾ ತರದಲ್ಲಿ, ಯಾರಿಗೆ ಹೇಳಲಿ ನಾನಾ ತರದಲ್ಲಿ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಹೊಸಲಾಗಿನ ಕುಂಕುಮ ಅರಿಶಿನ ಬಾಡಿ ಬಾಗ್ಯಾವ ಬಾಗಿಲ ತೋರಣ. ಹೊಸಲಾಗಿನ ಕುಂಕುಮ ಅರಿಶಿನ ಬಾಡಿ ಬಾಗ್ಯಾವ ಬಾಗಿಲ ತೋರಣ. ಅಣ್ಣ ತಮ್ಮನ ಕಂಡು ತಿಂಗಳಾಗಿ, ಅಣ್ಣ ತಮ್ಮನ ಕಂಡು ತಿಂಗಳಾಗಿ, ತಿರುಗಿ ಬಂದೆ ಮತ್ತೆ ನನ್ನ ತವರಿಗೆ, ತಿರುಗಿ ಬಂದೆ ಮತ್ತ ನನ್ನ ತವರಿಗೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಹೊಳಿದಂಡಿ ಮ್ಯಾಲಿರುವ ಕರಕಿ ನೆತ್ತಿ ಮ್ಯಾಲಿರುವ ಶಿವನ ಮುಡಿಗಿರಿಸಿ. ಹೊಳಿದಂಡಿ ಮ್ಯಾಲಿರುವ ಕರಕಿ ನೆತ್ತಿ ಮ್ಯಾಲಿರುವ ಶಿವನ ಮುಡಿಗಿರಿಸಿ. ತಾಯಿ ನೆನಪಾಗಿ ಕಣ್ಣೀರ ಹರಸಿ, ತಾಯಿ ನೆನಪಾಗಿ ಕಣ್ಣೀರ ಹರಿಸಿ, ಹೊರಟೆ ಹಾಲುಂಡ ತವರಿಗೆ ಹರಸಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ ನೆನಪು ಹೊರಳ್ಯಾವ ಮತ್ತ ಹಿಂದ ಹಿಂದ ನೆನಪು ಹೊರಳ್ಯಾವ ಮತ್ತ ಹಿಂದ ಹಿಂದ ಯಾರಿಗೆ ಹೇಳಲಿ ನಾನಾ ತರದಲ್ಲಿ ಮರಳಿ ಬಂದಾಳ ಅವ್ವ ಕನ ಮುಂದ ಮರಳಿ ಬಂದಾಳ ಅವ್ವ ಕನ ಮುಂದ ಮರಳಿ ಬಂದಾಳ ಅವ್ವ ಕನ ಮುಂದ.